ಸಂಜೆಯ ಸಮಯದ Instagram upload ಗಳು ಜಾಸ್ತಿ traction ಕೊಡ್ತವಂತೆ. ಜಾಸ್ತಿ ಜನ ಲೈಕ್ ಮಾಡ್ತಾರಂತೆ. ಅಪ್ಲೋಡ್ ಮಾಡಿದ್ದಾಯಿತು, ವೆಯ್ಟ್ ಮಾಡಿದ್ದಾಯಿತು, ಬಂದಿದ್ದು 30 ಲೈಕ್ ಅಷ್ಟೆ. ಅಲ್ಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಚಿತ್ರದ ಆಯಸ್ಸು ಮುಗಿದು ಹೋಯಿತು. ಅಲ್ಲಿಂದ ನೋಡುಗನ ದೃಷ್ಟಿ ಜೇನದನಿಯೋಳ ಮೀನ ಕಣ್ಣೋಳ ರೀಲ್ ನೋಡೋಕೆ ಮುಂದಕ್ಕೆ ಹೋಯಿತು. ಅದು ನನಗೆ ಬೇಜಾರಿನ ಸಂಗತಿಯಾ? ಕೆಲವೊಮ್ಮೆ ಹೌದು, ಆದರೆ ಅನೇಕ ಬಾರಿ ಅಲ್ಲ. ಯಾಕೆ? ನೋಡುಗರ ಕಣ್ಣಿಗೆ ಅದು ಒಂದು ಚಿತ್ರ ಮತ್ತು ಅದು ಅಲ್ಲಿಗೆ ಮುಗಿದ ಕಥೆ. ಆದರೆ ನನಗೆ ಅಲ್ಲಿಗೆ ಬರುವವರೆಗೂ ಬಂದ ಹಾದಿ ಇದೆಯಲ್ಲ, ಅದರ ನೆನಪು, ಅದರ ಅನುಭವ, ಅದರ ಹಿಂದಿನ ದೈಹಿಕ, ಮಾನಸಿಕ, ಆರ್ಥಿಕ ಸಾಹಸಗಳು ಆ ಚಿತ್ರದಲ್ಲಿ ಕಂಡುಬರುತ್ತವೆ. ಹೀಗಾಗಿ ಅದು ಒಂದು ಗಣಕಲೋಕದ 0 1ಗಳ ಮಿಶ್ರಣದ ಕೃತಕ ನೋಟವಲ್ಲ, ಅದು ಸಜೀವ ನೆನಪು. ಕಡಿದಾದ ದಾರಿಗಳಲ್ಲಿ, ದೂರದ ಗುರಿಯೆಡೆಗೆ, ಆಕಾಶದಿಂದ, ಜಲಮಾರ್ಗದಿಂದ ಓಡಿ, ನಡೆದು, ಹಾರಿ, ತೆವಳಿ, ಈಜಿ ನೂರಾರು ಮೈಲಿಗಳ ಸವೆಸಿ, ಕಾರ್ಗತ್ತಲ ಮಧ್ಯರಾತ್ರಿಯಲ್ಲಿರಲಿ, ಕುಂಭದ್ರೋಣ ಮಳೆಯಲ್ಲಿರಲಿ, ಸುಟ್ಟು ಹಾಕೋ ಬಿಸಿಲಿನಲ್ಲಿರಲಿ, ಗದಗುಡೋ ಚಳಿಯಲ್ಲಿರಲಿ, ಕ್ಯಾಮರಾದ ವ್ಯೂ ಫೈಂಡರ್ನಲ್ಲಿ ಕಣ್ಣಿಟ್ಟು ನೋಡಲು ಕುಳಿತಾಗ ಅದು ಧ್ಯಾನ.
ಮಸೂರದ ಆಚೆಯಲ್ಲಿ ಕಾಣಬೇಕು ಎಂದು ಬಯಸಿ ಬಂದ ನೋಟಗಳು ಸಿಗುವ ದಿನಗಳಿಗಿಂತ ಸಿಗದ ದಿನಗಳೇ ಹೆಚ್ಚು. ಆ ನಿರಾಶೆಯಲ್ಲಿ ಮತ್ತೊಮ್ಮೆ ಪ್ರಯತ್ನಿಸುವ ಉತ್ಸಾಹ, ಕಾಣಲೇಬೇಕು ಎಂದು ಕುಳಿತ ಹಠಯೋಗ ಕಲಿಸುವ ತಾಳ್ಮೆ, ಕಂಡ ಖುಷಿಯಲ್ಲಿ ಬರುವ ಹರ್ಷೋದ್ಗಾರ, ಆ ನೋಟವನ್ನು ಸೆರೆ ಹಿಡಿದು ನೋಡುವಂತಹ ಸಾರ್ಥಕತೆ, ಆ ಭಾವನೆಗಳ ಮೂರ್ತ ರೂಪವೇ ಆ ಕ್ಲಿಕ್ಕು.